karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಮತ್ತು ಜೆಡಿಎಸ್ ಎಲ್ಲ ಮುಖಂಡರುಗಳಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ, ನಿನ್ನೆ ಮೊದಲನೇ ದಿವಸ ನಡೆದಂತ ಘಟನೆ ನೀವೆಲ್ಲ ಕಣ್ಣಾರ ನೋಡಿದ್ದೀರಿ. ಮಂಡ್ಯ ಜಿಲ್ಲೆ ಈ ಒಳ್ಳೆಯ ರಾಜಕಾರಣಿಗಳಿಗೆ ಜನ್ಮ ಕೊಟ್ಟಂತ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಎಂದೂ ಕೂಡ ಈ ತರ ಅನಾಹುತಗಳು ಸಂಭವಿಸಿರ್ಲಿಲ್ಲ. ಮದ್ದೂರು ತಾಲೂಕಿನಲ್ಲಿ ಕಳೆದ 50 ವರ್ಷಗಳಿಂದ ಮದ್ದೂರು ವಿಧಾನಸಭಾ ಕ್ಷೇತ್ರವನ್ನ ಪ್ರತಿನಿಧಿಸಿದಂತ ಎಚ್.ಕೆ. ವೀರಣ್ಣಗೌಡರು ಇರ್ಬೋದು, ಸನ್ಮಾನ್ಯ ಎಸ್.ಎಂ. ಕೃಷ್ಣ, ದಿವಂಗತ ಎಸ್.ಎಂ. ಕೃಷ್ಣ ಅವರು ಇರ್ಬೋದು, ಮಂಚೇಗೌಡರು ಇರ್ಬೋದು, ಸಿದ್ದರಾಜ್ ಅವರು ಇರ್ಬೋದು, ಅಪ್ಪಾಜಿಗೌಡರು ಇರ್ಬೋದು, ಎ.ಡಿ. ಬಿಳಿಗೌಡರು ಇರ್ಬೋದು, ಇಲ್ಲಿಂದ ಪರಂಪರೆಯಿಂದ ಬಂದಂತ ಎಲ್ಲಾ ಶಾಸಕರು ಕೂಡ ಸೌಹಾರ್ದಯುತವಾಗಿ ಈ ತಾಲೂಕಿನಲ್ಲಿ ಇಲ್ಲಿವರೆಗೂ ಕೂಡ ರಾಜಕೀಯ ಮಾಡಿದ್ದಾರೆ. ಇಂಥ ಒಂದು ದರಿದ್ರ ರಾಜಕಾರಣ ಪರಿಸ್ಥಿತಿ ಬರ್ತದೆ ಅಂತ ನಾವೆಲ್ಲರೂ ಕೂಡ ಯಾವಾಗ್ಲೂ ಕೂಡ ಊಹಿಸಿರ್ಲಿಲ್ಲ, ನಮ್ಮ ಕಾಲದಲ್ಲಿ ಬರ್ತದೆ ಅಂತ ಊಹಿಸಿರ್ಲಿಲ್ಲ. ಆದ್ರೆ ಇವತ್ತಿನ ರಾಜಕಾರಣದಲ್ಲಿ ಜನಾಂಗಗಳಲ್ಲೇ ಎತ್ಕಟ್ಟುವಂತದ್ದು, ಜಾತಿ ಜಾತಿಗಳೇ ಮಾಡುವ ರಾಜಕೀಯ ಮಾಡುವಂತದ್ದು, ಇದೆಲ್ಲವನ್ನು ಸೃಷ್ಟಿ ಮಾಡಿ ಅಶಾಂತಿಯನ್ನು ಸೃಷ್ಟಿ ಮಾಡುವಂತ ಒಂದು ವಾತಾವರಣ ಸೃಷ್ಟಿಯಾಗ್ತಾರೆ. ಇದಕ್ಕೆಲ್ಲ ಯಾರ ಕಾರಣ? ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಇಷ್ಟೆಲ್ಲ ಅನಾಹುತಗಳಿಗೂ ಕೂಡ ಕಾರಣ ಆಗ್ತಾ ಇದೆ. ಮೊನ್ನೆ ನಡೆದಂತ ಘಟನೆಗೆ ಯಾರ ಕಾರಣ? ಹೊರಗಡೆಯಿಂದ ಬಂದಂತವ್ರು ಇಲ್ಲಿ ಸಪೋರ್ಟ್ ಕೊಟ್ಟು ಇಲ್ಲಿಂದ ನಮ್ಮ ಇಲ್ಲಿದ್ದಂತ ಮುಸ್ಲಿಮರನ್ನು ಎತ್ತುಕಟ್ಟು ಮಾಡಿಸಿದ್ದಾರೆ ಅಂತ ವರದಿ ಇದೆ. ಇವಾಗ ಮುಸಲ್ಮಾನರ ಮೇಲೆ 21 ಜನಕ್ಕೆ ಕೇಸ್ ಹಾಕಿದ್ದಾರೆ. ಆದ್ರೆ ಇಲ್ಲಿ 500 ಜನದ ಮೇಲೆ ಯಾರು ಭಾಗವಹಿಸಿದ್ರು ಆವತ್ತಿನ ಇದರಲ್ಲಿ ಪ್ರತಿಭಟನೆಯಲ್ಲಿ, ಅವ್ರ ಮೇಲೆ 500 ಜನಕ್ಕೂ ಹೆಚ್ಚು ಜನರ ಮೇಲೆ ಕೇಸ್ ಹಾಕಿದ್ದಾರೆ ಅಂತ ನಾನು ತಿಳಿದು ಬಂದಿದೆ. ಇವತ್ತು ಪಾಪ ಇಷ್ಟೆಲ್ಲ ನಾವೆಲ್ಲ ಸೇರಿದೀವಿ, ನಮ್ಮ ಮೇಲೆಲ್ಲ ಕೇಸ್ ಹಾಕ್ಲಿ, ಇವಾಗ ಎಲ್ಲರೂ ಸೇರಿ ಹಾಕ್ಲಿ, ನಾವೆಲ್ಲ ಕೋರ್ಟ್ ಹೋಗ್ತೀವಿ, ಜೈಲು ಹೋಗೋಕ್ಕೂ ಸಿದ್ಧವಾಗಿದ್ದೀವಿ, ಜೈಲು ಹೋಗೋಕ್ಕೂ ಸಿದ್ಧರಾಗಿದ್ದೀವಿ. ಯಾಕಂದ್ರೆ ಇವಾಗೆಲ್ಲ CCTV ಬಂದಿದೆ, ಪೊಲೀಸ್ ವಾಹನಗಳಲ್ಲಿ ಟಿವಿಗಳಲ್ಲಿ ಇಟ್ಕೊಂಡಿದ್ದಾರೆ, ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಇವಾಗ ಇಷ್ಟು ಜನರ ಮೇಲೆ ಇವಾಗ ಯಾರು ಭಾಗವಹಿಸಿದ್ದಾರೆ ಎಲ್ಲರ ಮೇಲೂ ಕೂಡ ಕೇಸ್ ಹಾಕ್ಲಿ. ಅದರಿಂದ ನಾವು ಮುಂದಿನ ದಿವಸಗಳಲ್ಲಿ ಹೋರಾಟ ಮಾಡಬೇಕಾಗಿರುವಂತದ್ದು, ಸಾಮಾನ್ಯ ಜನರು ಯಾರು ಬಂದು ನಮ್ಮ ಹಿಂದೂ ಕಾರ್ಯಕರ್ತರು ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಮ್ಗೆಲ್ಲ ಬೆಂಬಲವನ್ನು ಸೂಚಿಸಿದ್ದಾರೋ ಅವರ ಬೆಂಬಲಕ್ಕೆ ನಾವು ಹೋರಾಟ ಮಾಡಬೇಕಾಗಿದೆ. ಒಂದು ಕೇಸ್ ಹಾಕಿದ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಕೋರ್ಟ್ಗೆ ಹೋಗ್ಬೇಕು, ಅವ್ರಿಗೆಲ್ಲ ಬೆಂಬಲ ಕೊಡೋರು ಯಾರು? ಎಷ್ಟೋ ಜನ ಕೂಲಿಕಾರರು, ಸಂಪಾದನೆ ಇಲ್ಲದೆ ಅವರೆಲ್ಲ ಭಾಗವಹಿಸಿದ್ದೀರಿ. ಇವತ್ತಿನ ದಿವಸ ಏನು ಶ್ರೀಮಂತರು ಬಂದು ಭಾಗವಹಿಸಿಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ. ನಿಮ್ಮ ಬೆಂಬಲಕ್ಕೆ ನಿಲ್ಬೇಕಾದವರು ಯಾರು? ನಾವುಗಳು ನಿಲ್ಬೇಕಾಗಿದೆ. ಅದರಿಂದ ಮುಂದಿನ ದಿವಸಗಳಲ್ಲಿ ನಾವೆಲ್ಲರೂ ಕೂಡ ನಿಮ್ ಜೊತೆ ಶಾಶ್ವತವಾಗಿ ಇರ್ತೀವಿ, ನಿಮ್ಗೆ ಬೆಂಬಲವನ್ನು ಕೊಡ್ತೀವಿ, ನೀವು ಇದೇ ಒಗ್ಗಟ್ಟನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇವತ್ತಿನ ದಿವಸ ನಮ್ಮ ಸ್ವತಃ ಬಂದಿದ್ದಾರೆ, ಬಹಳ ಸಂತೋಷ. ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಈ ಜಿಲ್ಲೆಯಲ್ಲೇ ಈ ಜಿಲ್ಲೆಯ ಬಗ್ಗೆ ವಿಶೇಷ ಕಾಳಜಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಮಗೆ ಪಕ್ಷ ಭೇದ ಇಲ್ಲ. ಇವತ್ತಿನ ದಿವಸ ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದೇ ತಾಯಿಯ ಮಕ್ಕಳಾಗಿ ನಾವು ಹೋರಾಟ ಮಾಡ್ತಾ ಇದೀವಿ ಈ ವಿಚಾರದಲ್ಲಿ. ಅದರಿಂದ ತಾವ್ಯಾರು ಕೂಡ ಇದು ಮಾಡಬಾರ್ದು. ಇವತ್ತು ಕುಮಾರಸ್ವಾಮಿ ಅವರಿಗೆ ಬೆಳಿಗ್ಗೆ ಮಾತನಾಡಿದ್ವಿ, ಅವರನ್ನು ಕೂಡ ಇನ್ನೊಂದು 3-4 ದಿವಸದಲ್ಲಿ ಬರ್ತಾರೆ. ಬಂದಾಗ ಮದ್ದೂರು ಪಟ್ಟಣಕ್ಕೆ ಭೇಟಿ ಕೊಡ್ತಾರೆ. ಅವತ್ತಿನ ದಿವಸ ಎಲ್ಲ ನನ್ನ ಜನರ ಸಂಕಷ್ಟಗಳೆಲ್ಲ ವಿಚಾರಿಸ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ನೀವು ಹೇಳಿ ಇನ್ನೊಂದು 3-4 ದಿವಸದಲ್ಲೇ ನಾನು ಮದ್ದೂರಿಗೆ ಬರ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಅದರಿಂದ ಅವರು ಕೂಡ ಬರ್ತಾರೆ. ಆ ಸಂದರ್ಭದಲ್ಲಿ ಇನ್ನೊಂದು ಶಾಂತಿ ಯಾತ್ರೆ ಅಥವಾ ಇನ್ನೊಂದು ಯಾತ್ರೆಯನ್ನು ಮದ್ದೂರು ಪಟ್ಟಣದಲ್ಲಿ ಮಾಡ್ತೀವಿ. ಮಂಡ್ಯ ಜಿಲ್ಲೆ ಎಲ್ಲಾ ಜನರು ಕೂಡ, ಎಲ್ಲಾ ಪಕ್ಷದವರು ಕೂಡ ಸೇರಿಸ್ಕೊಂಡು ಒಂದು ಶಾಂತಿ ಯಾತ್ರೆಯನ್ನು ಮಾಡ್ತೀವಿ. ದಯಮಾಡಿ ತಾವೆಲ್ಲರೂ ಕೂಡ ಸೌಹಾರ್ದಯುತವಾಗಿ, ಶಾಂತಿಯುತವಾಗಿ ಯಾವುದೇ ಒಂದು ಅಹಿತಕರ ಘಟನೆ ನಡೆದಾಗೆ ಶಾಂತಿಯುತವಾಗಿ ನಾವು ಹೋರಾಟ ಮಾಡೋಣ. ನಾವು ಹೋರಾಟ ಯಾವಾಗಲೂ ಶಾಂತಿಯುತವಾಗಿರ್ಬೇಕು, ಗಾಂಧಿ ಮಾರ್ಗದಲ್ಲಿ ಇರ್ಬೇಕು ಅಂತ ಹೇಳ್ತಾ ತಾವೆಲ್ಲರೂ ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಇವತ್ತು ಭಾಗವಹಿಸಿ ಎಲ್ರಿಗೂ ಮಾನಸಿಕವಾಗಿ ಸ್ಥೈರ್ಯವನ್ನು ತುಂಬಿದ್ದೀರಾ. ಇಂದು ಸಂಘಟನೆ ಬಲಪಡಿಸುವಂತ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಾ. ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೂ ಕೂಡ ನನ್ನ ಗಣಪತಿ ವಿಸರ್ಜನೆ ಇದೆ. ಗಣಪತಿ ವಿಸರ್ಜನೆ ಆಗುವವರೆಗೂ ಕೂಡ ತಾವೆಲ್ಲರೂ ಶಾಂತಿಯುತವಾಗಿ ಭಾಗವಹಿಸಿ ಎಲ್ಲಿ ಈ ನಮ್ಮ ಗಣಪತಿಯನ್ನ, ಯಾಕಂದ್ರೆ ನಮ್ಮ ಮೂಲ ದೇವರು, ನಾವು ಮೊದಲು ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡ್ಬೇಕು ಅಂತ ಅಂದ್ರೂ, ಒಂದು ಹೋಮ ಹವನ ಮಾಡ್ಬೇಕು ಅಂತ ಹೇಳಿದ್ರೆ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ಅವರಿಂದ ಪೂಜೆ ಮಾಡಿ ಯಾವುದೇ ವಿಘ್ನಗಳು ಇಲ್ಲದಂತೆ ಎಲ್ಲವೂ ಕೂಡ ಸುಸಂತಗತವಾಗಿ ನೆರವೇರುವಂತೆ ಆಶೀರ್ವಾದ ಮಾಡುವಂತ ಒಂದು ಬೇಡಿ ನಾವು ಯಾವುದೇ ಕಾರ್ಯವನ್ನ ಪ್ರಾರಂಭ ಮಾಡ್ತೀವಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಇವತ್ತಿನ ದಿವಸ ಗಣಪತಿಗಳ ವಿಸರ್ಜನೆ ಆಗುವವರೆಗೂ ಕೂಡ ತಾವೆಲ್ಲರೂ ಇದ್ದು ಭಾಗವಹಿಸಿ ಸೌಹಾರ್ದಯುತವಾದ ವಾತಾವರಣದಲ್ಲಿ, ಅಂದ್ರೆ ಯಾವುದೇ ಘಟನೆಗೆ ಅವಕಾಶ ಕೊಡದಾಗೆ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೇಳಿ ತಮ್ಮನ್ನು ಮನವಿ ಮಾಡಿ.